Hi friends, welcome to Super Saviruchi. ಇವತ್ತು ನಾನು ಒಂದು ಸೂಪರ್ ಟೇಸ್ಟಿಯಾಗಿರೋ ಈವ್ನಿಂಗ್ ಸ್ನ್ಯಾಕ್ಸ್ masala vada ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಳೆ, ಕಡಲೆಬೇಳೆ ಎಲ್ಲ ನೆನೆಸೋದೇನು ಬೇಡ. ಹಾಗೆ ನಾವು ಕ್ವಿಕ್ಕಾಗಿ ಒಂದು 10 ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು. ಮೆಂತ್ಯ ಸೊಪ್ಪು ಮತ್ತು ಅವಲಕ್ಕಿ ಎಲ್ಲ ಹಾಕಿ ಮಾಡೋದ್ರಿಂದ ಇದು ಹೆಲ್ದಿನೂ ಕೂಡ ಇರುತ್ತೆ, ಅಷ್ಟೇ ಟೇಸ್ಟಿಯಾಗೂ ಇರುತ್ತೆ. ದಿಢೀರ್ನೆ ಯಾರಾದರೂ ಮನೆಗೆ ಗೆಸ್ಟ್ ಬಂದರೆ ಇದನ್ನು ಒಂದು 10 ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು. ಸೂಪರ್ ಟೇಸ್ಟಿಯಾಗಿರೋ ಈ ಮಸಾಲ ವಡನ ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ 1 ಕಪ್ಪಷ್ಟು ಮೀಡಿಯಮ್ ಸೈಜ್ ಅವಲಕ್ಕಿ ತೊಗೊಂಡಿದ್ದೀನಿ. ಇದು ನೋಡಿ, ತುಂಬ ಗಟ್ಟಿ ಅವಲಕ್ಕಿ ತೊಗೊಳ್ಳೋದು ಬೇಡ, ಮೀಡಿಯಮ್ ಸೈಜ್ ಇರುತ್ತೆ ನೋಡಿ. ಆ ಅವಲಕ್ಕಿನ 1 ಕಪ್ ನಾನಿಲ್ಲಿ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಫಸ್ಟು ನೀರು ಹಾಕಿಬಿಟ್ಟು ಒಂದೊಂದು ಸಲ ವಾಶ್ ಮಾಡಿ, ನೀರು ಹಾಕಿ ಒಂದೆರಡು ಸಲ ನೀಟಾಗಿ ವಾಶ್ ಮಾಡಿಬಿಟ್ಟು ನೀರೆಲ್ಲ ತೆಗೆದು ಒಂದೆರಡು ನಿಮಿಷ ಅವಲಕ್ಕಿನ ನೆನೆಸ್ಕೋಬೇಕಾಗುತ್ತೆ. ನೋಡಿ, ಈಗೆಲ್ಲ ನೀರೆಲ್ಲ ತೆಗೆದು ಇದನ್ನು ಹಾಗೆ ಒಂದೆರಡು ನಿಮಿಷ ಬಿಡಿ, ಅದು ಸ್ವಲ್ಪ ಮೆತ್ತಗಾಗುತ್ತೆ ನೋಡಿ. ಅದನ್ನು ಕೈಯಿಂದ ಚೆನ್ನಾಗಿ ಮ್ಯಾಶ್ ಮಾಡಬೇಕು. ನೋಡಿ, ಅವಲಕ್ಕಿ ಎಲ್ಲ ಚೆಂದ ಈಗ ಮೆತ್ತಗಾಗಿದೆ. ಇವಾಗ ಇದರಲ್ಲಿ ನಾನು 1 ಕಪ್ಪಷ್ಟು ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ. 1 ಕಪ್ ಮೆಂತ್ಯ ಸೊಪ್ಪನ್ನು ಹಾಕಿ, ಆಮೇಲೆ ಹಾಗೆ 1 ಕಪ್ಪಷ್ಟು ಸ್ಪ್ರಿಂಗ್ ಆನಿಯನ್ ಹೂವು ಅಂತ ನೋಡಿ, ಹಸಿ ಈರುಳ್ಳಿ ಅದು ತೊಗೊಂಡಿದ್ದೀನಿ 1 ಕಪ್ಪಷ್ಟು. ಈ ಸ್ಪ್ರಿಂಗ್ ಆನಿಯನ್ ಸಿಕ್ಕರೆ ಇದನ್ನು ಹಾಕಿ, ಇಲ್ಲ ಆದರೆ ದೊಡ್ಡ ಸೈಜಾಗಿರೋ ಆನಿಯನ್ನೇ 2 ಆನಿಯನ್ನ ಸಣ್ಣ ಕಟ್ ಮಾಡಿಕೊಂಡು ಅದನ್ನು ಹಾಕ್ಬೋದು. ಅಂದರೆ ಈ ಸೀಸನಲ್ಲಿ ಸಿಗುತ್ತಲ್ಲ, ಸೊ ಅದಕ್ಕೆ ನಾನು ಸ್ಪ್ರಿಂಗ್ ಆನಿಯನ್ ಬಳಸಿದ್ದೀನಿ. ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಸ್ಪ್ರಿಂಗ್ ಆನಿಯನ್ ಹಾಕಿದ್ರೆ. ಇವಾಗ ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ 1 ಟೀ ಸ್ಪೂನಷ್ಟು ಚಿಲ್ಲಿ ಪೌಡರ್, ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ. ಇವಾಗ ಇದರಲ್ಲಿ ನಾನಿಲ್ಲಿ 2 ಟೀ ಸ್ಪೂನಷ್ಟು ಎಳ್ಳು ಹಾಕ್ಕೊಳ್ತಾ ಇದ್ದೀನಿ, ಬಿಳಿ ಎಳ್ಳು. ಎಳ್ಳು ಮಾತ್ರ ಹಾಕಿ, ಆವಾಗ ಎಕ್ಸ್ಟ್ರಾ ನಮಗೆ ಟೇಸ್ಟು ಚೆನ್ನಾಗಿರುತ್ತೆ, ನೋಡೋದಕ್ಕೂ ಈ ಮಸಾಲೆ ವಡ ಚೆನ್ನಾಗಿ ಕಾಣಿಸುತ್ತೆ ಎಳ್ಳು ಹಾಕೋದ್ರಿಂದ. ಈಗ ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಇದರಲ್ಲಿ 1 ಇಂಚಷ್ಟು ಜಿಂಜರ್ ಹಾಕ್ಕೊಳ್ತಾ ಇದ್ದೀನಿ, ಹಸಿ ಶುಂಠಿ. ಇದನ್ನು ತುರಿದ್ಬಿಟ್ಟು ಹಾಕಿ. ಇವಾಗ ಇದನ್ನೆಲ್ಲ ನೀರು ಹಾಕ್ದೇ ಹಾಗೆ ಕಲಿಸ್ಕೋಬೇಕಾಗತ್ತೆ. ಇದಕ್ಕೆ ನೀರು ಹಾಕೋದೇನು ಬೇಡ, ಜಸ್ಟ್ ಕಡಲೆ ಹಿಟ್ಟು ಮತ್ತು ಅವಲಕ್ಕಿಯಲ್ಲಿ ಸ್ವಲ್ಪ ನೀರಿನ ಅಂಶ ಇರುತ್ತೆ ನೋಡಿ, ಆ ನೀರು ಮತ್ತು ಈರುಳ್ಳಿ ಸೊಪ್ಪೆಲ್ಲ ಸ್ವಲ್ಪ ನೀರು ಬಿಡುತ್ತೆ. ಅದರಿಂದ ನಮಗೆ ನೀರು ಎಕ್ಸ್ಟ್ರಾ ಹಾಕೋದೇನು ಬೇಡ. ಹಾಗೆ ಕೈಯಿಂದನೇ ಈಗ ನೋಡಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಒಂದೆರಡು ನಿಮಿಷವರೆಗೂ ಅದನ್ನು ಹಾಗೆ ಕಲಿಸ್ತಾ ಇರಿ. ನೋಡಿ, ಇಷ್ಟು ಗಟ್ಟಿಯಾಗಿ ಇರಬೇಕಿದು, ತುಂಬ ನೀರು ಹಾಕಿ ಇವಾಗ ನೋಡಿ ಇಷ್ಟ ಆಗಿದೆ. ಇಷ್ಟಾದರೆ ಸಾಕು, ಇಷ್ಟು ಗಟ್ಟಿಯಾಗಿ ಇರಬೇಕಿದು. ಜಸ್ಟ್ ನಾವು ಕೈಯಿಂದ ತೊಗೊಂಡು ವಡಾ ಶೇಪಲ್ಲಿ ತಟ್ಟುವಷ್ಟಿದ್ರೆ ಸಾಕು ಹಿಟ್ಟು. ತುಂಬಾ ನೀರು ಅನ್ಸಿದ್ರೆ ಇನ್ನೂ ಒಂದು ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕೋಬೋದು. ಇವಾಗ ನೋಡಿ ಜಸ್ಟ್ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಂಡು ಕೈಯಿಂದ ವಡಾ ಶೇಪು ತಟ್ಟಬೇಕಾಗತ್ತೆ. ಈಗ ನೋಡಿ ಎಷ್ಟು ಸೈಜ್ ಯಾವ ನಿಮಗೆ ತುಂಬ ದೊಡ್ಡದೇನು ಬೇಡ, ಸ್ವಲ್ಪ ಚಿಕ್ಕ ಸೈಜಲ್ಲೇ ಮಾಡ್ಕೊಳ್ಳಿ. ಆವಾಗಲೇ ಚೆನ್ನಾಗಿ ಒಳಗಡೆ ಎಲ್ಲ ಬೇಯುತ್ತೆ. ಎಣ್ಣೆಯಲ್ಲಿ ಹಾಕುವಾಗ ಮೇಲ್ಗಡೆ ಲೇಯರ್ ಮಾತ್ರ ಕ್ರಿಸ್ಪಿಯಾಗಿರುತ್ತೆ. ಇದು ಅವಲಕ್ಕಿ ಹಾಕೋದ್ರಿಂದ ನಮಗೆ ಕ್ರಿಸ್ಪಿನೆಸ್ ಬರುತ್ತೆ. ಈಗ ನೋಡಿ ನಾನು ತೆಳ್ಳಗೆ ಈ ಥರ ವಡಾನ ತಟ್ಕೊಂಡು ಇಟ್ಕೊಂಡಿದ್ದೀನಿ. ಈ ರೀತಿ ಮುಂಚೆನೇ ಎಲ್ಲ ವಡಾನು ರೆಡಿ ಮಾಡಿಕೊಂಡು ಪ್ಲೇಟಿಗೆ ಇಟ್ಕೋಬೇಕು. ನೋಡಿ ಈ ಶೇಪಲ್ಲಿ. ಇದ್ರ ಮೇಲ್ಗಡೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಎಳ್ಳು ಬೇಕಂದರೆ ಮೇಲ್ಗಡೆನೂ ಒಂದು ಸ್ವಲ್ಪ ಸ್ವಲ್ಪ ಎಳ್ಳು ಹಚ್ಕೊಳ್ಳಿ. ಆಲ್ರೆಡಿ ನಾನು ಎಳ್ಳು ಒಳಗೆ ಹಾಕೋದ್ರಿಂದ ನಾನೇನು ಮೇಲ್ಗಡೆ ಹಾಕ್ತಾಯಿಲ್ಲ. ಈಗ ನೋಡಿ ಇಷ್ಟ ಆದರೆ ಈ ಥರ ಎಲ್ಲ ವಡಾನು ಮುಂಚೆನೇ ತಟ್ಟು ರೆಡಿ ಮಾಡಿಕೊಂಡು ಈ ಕಡೆ ಎಣ್ಣೆ ಕಾಯಲು ಇಟ್ಟಿದ್ದೀನಿ. ಎಣ್ಣೆ ಬಿಸಿ ಆಗುವಷ್ಟರಲ್ಲಿ ನಾನಿಲ್ಲಿ 4-5 ವಡಾನ ತಟ್ಟು ಒಂದೇ ಸಲ ಫ್ರೈ ಮಾಡ್ಕೊಂಡು ಬಿಡ್ತೀನಿ. ನೋಡಿ ಕೈಗೇನು ಅಂಟೋದಿಲ್ಲ, ಅಷ್ಟು ಚೆನ್ನಾಗಿ ಡ್ರೈ ಆಗಿ ಇರುತ್ತೆ ಇದು. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನಮಗೆ ಇದು ನಾವು ಕಡಲೆಬೇಳೆಯಿಂದ ಮಾಡಿರೋದು ಅಥವಾ ಕಡಲೆ ಅಂತ ಡಿಫ್ರೆನ್ಸೇ ಗೊತ್ತಾಗಲ್ಲ, ಅಷ್ಟು ರುಚಿಯಾಗಿರುತ್ತೆ. ನೋಡಿ ಈಗ ನಾನೆಲ್ಲ ವಡಾನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಒಂದೊಂದೇ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಈ ಕಡೆ ಕಾಯ್ದಿದೆ. ಎಣ್ಣೆ ಒಂದ್ಸಲ ಬಿಸಿ ಆದಮೇಲೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬಿಡಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಹಾಕಿದ ತಕ್ಷಣ ಅದನ್ನು ಒಂದೇ ಸಲ ಸ್ಪೂನಿಂದ ಮಿಕ್ಸ್ ಮಾಡಬೇಡಿ. ಒಂದೆರಡು ನಿಮಿಷ ಅದನ್ನು ಹಾಗೆ ಬಿಡಿ. ಸ್ವಲ್ಪ ಅದು ಫ್ರೈ ಆದಮೇಲೆ, ಚೆನ್ನಾಗಿ ಫ್ರೈ ಆದಮೇಲೆ ಈ ಕಡೆ ಟರ್ನ್ ಮಾಡಿ ಹಾಕಿ. ಇವಾಗ ನೋಡಿ ಇದು ಒಂದು ಸೈಡ್ ಆಗಿದೆ, ಇನ್ನೊಂದು ಸೈಡ್ ನಾನಿಲ್ಲಿ ತಿರುಗಿಸಿ ಹಾಕ್ತಾ ಇದ್ದೀನಿ. ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಿ, ಲೋ ಫ್ಲೇಮಲ್ಲಿ ಇಡಬೇಡಿ. ಒಂದು ಸಲ ಎಣ್ಣೆ ಕಾದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ಫ್ರೈ ಆಗೋವರೆಗೂ ಹಾಗೆ ಚೆನ್ನಾಗಿ ಒಂದೆರಡು ನಿಮಿಷ, ಎರಡು ಕಡೆ ಒಂದೆರಡೆರಡು ನಿಮಿಷ ಆದರೂ ಫ್ರೈ ಆಗಲು ಟೈಮ್ ಹಿಡಿಯುತ್ತೆ. ನೋಡಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕು. ಮೇಲ್ಗಡೆ ಲೇಯರು ಫುಲ್ ಕ್ರಿಸ್ಪಿಯಾಗಿರುತ್ತೆ. ಟೇಸ್ಟಲ್ಲೂ ಅಷ್ಟೇ ಸೂಪರ್ ಟೇಸ್ಟಿಯಾಗಿರೋ ಈವ್ನಿಂಗ್ ಸ್ನ್ಯಾಕ್ಸ್. ನಾವು ಟೀ ಟೈಮಲ್ಲಿ ದಿಢೀರ್ನೆ ಒಂದು 5-10 ನಿಮಿಷದಲ್ಲೇ ಇದನ್ನು ಮಿಕ್ಸ್ ಮಾಡ್ಕೊಂಡು ಈ ರೀತಿ ವಡಾನ ಮಾಡ್ಕೊಳ್ಳಿ. ಅವಲಕ್ಕಿ ಒಂದಿದ್ರೆ ಸಾಕು, ಮೆಂತ್ಯ ಸೊಪ್ಪು ಅಥವಾ ಕೊತ್ತಂಬರಿ ಸೊಪ್ಪು ಹಾಕು ಮಾಡ್ಬೋದು ಇದೇ ಥರ, ಇದನ್ನು ಟೇಸ್ಟ್ ಆಗಿರುತ್ತೆ. ಈಗ ನೋಡಿ ಇದು ರೆಡಿಯಾಗಿದೆ. ಇವಾಗ ಇದನ್ನು ನಾನಿಲ್ಲಿ ತೆಗಿತಾ ಇದ್ದೀನಿ.
ನೋಡಿ, ಬಿಸಿ ಬಿಸಿಯಾದ Winter special masala vada ಈಗ ರೆಡಿಯಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಈ ರೆಸಿಪಿಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ನನ್ನ ರೆಸಿಪಿನ ಶೇರ್ ಮಾಡಿ. ಇನ್ನೊಂದು ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಹೊಸ ಹೊಸ ಅಡುಗೆಯ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ.